ಸರ್, ಇವು ಏನದ ಸರ್? ಇವು ಏನದವ್ರು? ಏನದವ್ರು? ಏನದವ್ರು ಇವು?
ಎದಕ್ಕ?
ಏನದಾವೇನ್ರಿ ಇವು? ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದ ಹೇಳ್ರಿ.
ಇವು ಏನ್ ಕಾಣ್ತಾವ ನಿಮಗೆ?
ಹಾಂ, ಕ್ವಶನ್ ಪೇಪರ್ ಟೈಮ್ ಎಷ್ಟಾಗೈತ್ರಿ ಸರ್? ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟಾಯ್ತ್ರಿ ಸರ? ಟೈಮ್ ಎಷ್ಟಾಯ್ತ್ರಿ ಈಗ? ಏ, ಇವೇನದಾವ್ರಿ? ಕ್ವಶನ್ ಪೇಪರ್ ಅದಾವ ಇಲ್ರಿ? ಎಲ್ಲಿಂದ ತೊಗೊಂಬಂದ್ರಿ?
ಈಗ ಸರ್
ಯಾವ ಸರ್ ಕೊಟ್ರಿ ಸರ್? ಯಾವ ಸರ್ ಕೊಟ್ರಿ? ಯಾವ ಸರ್ ಕೊಟ್ರಿ ಹೇಳ್ರಿ.
ಸರ್ ಕೊಟ್ರಿ.
ಯಾವ ಸರ್ ರೀ ಹೇಳ್ರಿ.
ಚೀಫ್ ಕೊಟ್ರಿ.
ಚೀಫ್ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮಿಗೆ ಕೊಟ್ರ. ಟೈಮ್ ಎಷ್ಟಾಯ್ತು ನೋಡ್ರಿ.
ಈಗ 10:45 ಆಗ್ಯದ.
ಒಂದ್ ನಿಮಿಷ ತಡ್ರಿ. ಟೈಮ್ 10:45. ಇವಾಗ ನಿಮ್ಗೆ ಕ್ವಶನ್ ಪೇಪರ್ ಹೊರಗಿನ ತೊಗೊಂಬಂದ್ ಕೊಟ್ಟಾರ. ಎಲ್ಲಿಂದ ತೊಗೊಂಬಂದ್ ಕೊಟ್ರಿ?
ಒಳಗಡೆ ಇದ್ದು ಈಗ ಕೊಟ್ಟಿದ್ದಾರೆ.
ಅಂದ್ರೆ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ನಾಗ ಕೊಟ್ಟಿಲ್ಲ ನಿಮಗೆ.
ಸರ್, ನೀವು ಚೀಫ್ ಸ್ಕ್ವಾಡಿಂಗ್ ಕೇಳಿ ದಯವಿಟ್ಟು.
ಅಲ್ಲಲ್ರಿ, ನೀವು ಅಲ್ರಿ.
ಅಲ್ಲ, ಈಗ ಜಸ್ಟ್ ಕೊಟ್ಟಿದ್ದಾರೆ, ಈಗ ಕೊಟ್ಟಿದ್ದಾರೆ.
ಮೆಂಬರ್ ಆಫ್ ಪಾರ್ಟ್ ಅಲ್ರಿ ನೀವು. ಹಾ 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 ಮಿಸ್ಟೇಕ್ ಏನಾಗಿತ್ತು ಹೇಳ್ರಿ?
ಮೊದಲು ಒಂದು ಬಂಡಲ್ ಕೊಟ್ಟಿದ್ರು, ಮಿಸ್ಟೇಕ್ ಆಗಿತ್ತು. ಈಗ ಇನ್ನೊಂದು ಬಂಡಲ್ ಕೊಟ್ಟಿದ್ದಾರೆ.
ಅದ 12 ಪೇಪರ್ ಅಷ್ಟೇ ಬಂದಿದ್ರಿ.
12 ಬಂದಿದ್ದು.
ಹಾ, ಮತ್ತ ಅವ್ರಿಗೆ ಜವಾಬ್ದಾರಿ ಇಲ್ಲಲ್ರಿ.
ಈಗ ಕೊಟ್ಟಿದ್ದಾರೆ.
ಹಾ.
ಎಷ್ಟು 12 ಮಂದಿ ಫಸ್ಟ್ ನಡೆಸ್ಬೇಕು, ಆಮೇಲೆ 12 ಮಂದಿ ನಡೆಸ್ಬೇಕು ಅಂತ ಕೊಟ್ಟಿದ್ರನ್ರಿ ಅವರು? ಹೆಂಗ್ರಿ ಸರ?
ಸರ್, ಇವಾಗ ನೀವು ಹಾ ಬರ್ರಿ, ಈ ಕಡೆ ಹೊರ ಬರ್ರಿ ನೀವು. ಇಲ್ಲ ಇಲ್ಲ, ಬರ್ರಿ ನೀವು, ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ.
ನಾವೆಲ್ಲ 200 ಕಿಲೋಮೀಟರ್ ಬಂದು ಹೊಯ್ಕೊಳಂಗ.
ಸರ್, ಕ್ವಶನ್ ಪೇಪರ್ ನಿಮಗೆ ಇವಾಗ ಯಾರು ಕೊಟ್ರಿ? ಇವಾಗ ಕ್ವಶನ್ ಪೇಪರ್ ಯಾರು ಕೊಟ್ರಿ? ಚೀಫ್ ಕೊಟ್ರ? ಅಂದ್ರೆ ಟೈಮ್ ಎಷ್ಟಾಗೈತಿ? 11:10,
11ಕ್ಕೆ 15 ಕಡಿಮೆ.
15 ನಿಮಿಷ ಕಡಿಮೆ ಐತ್ರಿ. ಅಂದ್ರೆ ಮೊದಲು ನಿಮ್ ಕೈ ಕೊಟ್ಟಿಲ್ಲ ಇವ್ರು?
ಮೊದಲು ಒಂದೊಂದು ಕೊಟ್ಟಿದ್ರು.
ಮೊದ್ಲು ಒಂದೊಂದು ಕೊಟ್ಟಾರಲ್ರಿ. ಅಂದ್ರೆ ಪ್ರಾಬ್ಲಮ್ ಅವ್ರ ಕಡೆ ಐತಲ್ರಿ.
12 ಕೊಟ್ಟಿದ್ದ. ಹಾ, ಅದೇ ಏನ್ 12 ಮಂದಿಗೆ
ಹೇಳ್ರಿ ಅದನ್ನ ಬಾಯ್ ಬಿಟ್ಟು ಹೇಳ್ರಿ.
ನಮಗೆ 12 ಕೊಟ್ಟಾರ.
12 ಮಂದಿಗೆ
ಹಾ, ಮೊದ್ಲು 12 12 ಕೊಟ್ಟಾರ್ರಿ.
12 12 ಕೊಟ್ಟರು.
ಇವಾಗ 10:45 ಆದ್ಮ್ಯಾಗ ನಿಮಗೆ ಇನ್ನೊಂದ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ. ಇನ್ನ ಸೀಲ್ ಓಪನ್ ಆಗಿಲ್ಲ.
ಇದು ಓಪನ್ ಮಾಡಿ.
ಹಾ, ಆಗಲೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ಯಾರ್ರಿ.
ಓಕೆ,
ಹಾ, ತಗೊಂಡೋಗ್ಯಾರಲ್ರಿ? ಹೇಳ್ರಿ ಸರ್, ಬಾಯ್ ಬಿಟ್ಟು ಹೇಳ್ರಿ. ಹಾ ಹಾ ಸರ್, ಕ್ವಶನ್ ಪೇಪರ್ ಇವು ಯಾರು ಕೊಟ್ರ ಸರ್ ನಿಮಗೆ ಇವಾಗ ಅವರು?
ತಗೊಂಡೋಗ್ಯಾರ ಸರ್, ನಾವು ಕೊಟ್ಟು ಬಂದ್ವಿ ಹೋಗಿ.
ನಮಗೆ ಅಲ್ಲಿ ಇವರು
ಏ, ತಡ್ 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 ಸರ್, ಕ್ವಶನ್ ಪೇಪರ್ ಹೇಳ್ರಿ ನೀವು ಕುಲ್ಲ ಹೇಳ್ರಿ.
ಸರ್, ಇದು ಇಲ್ಲಿದ್ರೆ ಆಫೀಸ್ನಲ್ಲಿ ಕೊಟ್ಟಿದ್ದಾರೆ.
ಹಾ ರೀ, ಟೈಮ್ 10:45ಕ್ಕೆ ನಿಮ್ ಕೈ ಕೊಟ್ಟಾರ ಅವ್ರು.
45 ಬೆಳಗ್ಗೆ ಇಲ್ಲ, 9.
ಸರ್ ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ.
ಹ್ಞೂ ರೀ, ಹೌದು
ಹಾ, ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರಲ್ರಿ. ಇವಾಗ ಸದ್ಯ ಟೈಮ್ 10:45ಕ್ಕೆ ಒಂದ್ ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಅವಾಗ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ಅವ್ರು.
ಸರ್, ಅದು ಯಾವ ಆಫೀಸ್ನಾಗ ಕೇಳ.
ನೀವು ತಗೊಂಬಂದಿರಲ್ಲ ಸರ್. ಏ ತಡ್ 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 ತಡ್. ಏ ಅಣ್ಣ ಅಣ್ಣ ಅಣ್ಣ, ಒಂದ್ ನಿಮಿಷ. ಏ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಇವಾಗ ನಿಮಗ ಈ ಟೈಮಿಗೆ ಈಗ ಸದ್ಯಕ್ಕೆ ಕೊಟ್ರಲ್ರಿ ಕ್ವಶನ್ ಪೇಪರ್ ತಗೊಂಡೋಗಂತಂದು ಜಸ್ಟ್
ಜಸ್ಟ್ ಅದ ಕರೆಕ್ಟ್. ನಾನೇ ಇವಾಗ ಅಲ್ಲ, ಫಸ್ಟ್ ನೀವು ಬೆಳಗ್ಗೆ ಫಸ್ಟ್ ಬಂದಾಗ ಒಂದು ಕೊಟ್ಟಿದ್ರು, ಹೌದಾ?
ತಡಿ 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 ಬೈತಡಿ. ಹಾ ಹಾ
ಮತ್ತೆ ಇವಾಗ ಇನ್ನೊಂದು ತಗೊಂಡು, ಬಟ್ ಓಪನ್ ಮಾಡಿಲ್ಲ.
ಹಾ ಓಪನ್ ಮಾಡಿದ್ದಿಲ್ರಿ, ಅದು ಕೊಡೋದು ಇವಾಗ ಕೊಟ್ಟಾರಲ್ರಿ.
ಆ ಟೈಮಿಂಗ್
ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಓಪನ್ ಆಗೈತೆ ಆಲ್ರೆಡಿ.
ಬೆಳಗ್ಗೆ ಇಲ್ಲ ಇಲ್ಲ ಇಲ್ಲ,
ಅಲ್ಲ ಸರ್, ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಹರಿದು 12 ಮಂದಿ ಕೊಟ್ಟಿರಿಲ್ರಿ, ನಮ್ ಕಡೆ ಕೊಟ್ಟಾರ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಕೊಟ್ಟಿರಿ ಸರ್, ಕೊಟ್ಟಿರಿ ಕೊಟ್ಟಿರಿ ಸರ್.
ನೋಡ್ರಿ,
ನನ್ನ ಇದೇ ರೂಮ್ ಸ್ಟೂಡೆಂಟ್ ಕೊಟ್ಟಿರಿ, ಕೊಟ್ಟಿಲ್ಲ ಅಂತ ಹೇಳ್ಕೊಡ್ರ.
ನಾನ್ ಕೂತ ನಮ್ಮ ರೂಮ್ ಕೊಟ್ಟೈತ್ ಸರ್.
ಓಪನ್ ಮಾಡಿ ಇಟ್ಟಿಲ್ರಿ ಸರ್.
ನೀವು ಸುಳ್ಳು ಆಡ್ಬಾರ್ದು.
ಓಪನ್ ಮಾಡಿ ಇಟ್ಟಿಲ್ರಿ, ಸುಳ್ಳು ಹೇಳ್ಬೇಡ. ಓಪನ್ ಮಾಡಿ ಇಟ್ಟಿಲ್ಲ.
ಓಪನ್ ಮಾಡಿದ್ವಿ, ಬಟ್
ಹಾ
ಮತ್ತೆ ಹೇಳ್ರಿ, ಮತ್ತೆ ಕೊಟ್ಟಿಲ್ಲ,
ಯಾವ ಸ್ಟೂಡೆಂಟ್ಗೂ ಕೊಟ್ಟಿಲ್ಲ.
ಸರ್, ನಮ್ ಕಡೆ ಕೊಟ್ಟು ಸೀಲ್ ಓಪನ್ ಮಾಡ್ಯಾರ್ರಿ ನಮ್ ಕಡೆ.
ಓಪನ್ ಮಾಡಿಲ್ಲ.
ಹಾ
ಓಪನ್ ಮಾಡಿದ್ದು
ಹಾ.
ಒಬ್ರು ಮಾತಾಡ.
ಇಲ್ಲಿ ಪ್ಯಾಕ್ ಹೆಂಗೈತೆ ಸರ್? ಮತ್ತೆ ಓಪನ್ ಮಾಡಿದ್ದು?
ಅದೇನೋ ಅಲ್ಲಿ ಕೇಳಿ.
ಅಲ್ಲ, ಪ್ಯಾಕ್ ಹೆಂಗೈತೆ ಸರ್ ಓಪನ್ ಮಾಡಿ? ಸರಿ ಸರ್, ಹೇಳ್ರಿ ಅದು.